ಗುರುಪುರ ಗ್ರಾಮದಲ್ಲಿ ಸುಮಾರು 60 ವರ್ಷಗಳಿಂದ ವಾಸವಾಗಿರುವ ಸೌಕರ್ಯಗಳು ಒದಗಿಸಲಾಗಿದೆ ಎಂದು ದಲಿತ ಮುಖಂಡರಾದ ಬಾಲಕೃಷ್ಣರವರು ಹೇಳಿದ್ದಾರೆ. ರಚಿಸುವ ಪಟ್ಟಿಯಿಂದ ಕೈಬಿಡಲಾಗಿದೆ ಎಂದು ಪ್ರತಿಭಟನಾಕಾರರು ತಂದು ಸರ್ಕಾರದಿಂದ ಉಪಕಂದಾಯ ಗ್ರಾಮ ರಚಿಸಲು ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು.
1964ರಲ್ಲಿ, 63, 64ರಲ್ಲಿ ನಮ್ಮ DC ಸಾಹೇಬರು 3
ಗುರುಪುರ ಉಪಕಂದಾಯ ಗ್ರಾಮವೆಂದು ಪರಿಗಣಿಸಿ ಹಕ್ಕುಪತ್ರಕ್ಕಾಗಿ ಪ್ರತಿಭಟನೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಕ್ಕವಳ್ಳಿ ಹೋಬಳಿ ಗುರುಪುರ ಗ್ರಾಮದಲ್ಲಿ ಸುಮಾರು 60 ವರ್ಷಗಳಿಂದ ವಾಸವಾಗಿರುವ 90 ಕುಟುಂಬಗಳಿಗೆ ಯಾವುದೇ ರೀತಿಯ ಹಕ್ಕುಪತ್ರವಿಲ್ಲದಿದ್ದರೂ ಬರಗೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಕಂದಾಯ ಕಟ್ಟಿ ಸರ್ಕಾರಿ ಸೌಲಭ್ಯಗಳಾದ ಆಶ್ರಯ ಯೋಜನೆ ಮತ್ತು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಕಳೆದ 30 ವರ್ಷಗಳ ಹಿಂದೆಯೇ ಮನೆಗಳನ್ನು ನಿರ್ಮಿಸಿಕೊಂಡಿದ್ದು, ಈ ಮನೆಗಳಿಗೆ ವಿದ್ಯುತ್ ಸೌಲಭ್ಯವೂ ಇರುತ್ತದೆ ಮತ್ತು ಅಂಗನವಾಡಿ ಕೇಂದ್ರ, ಸರ್ಕಾರಿ ಶಾಲೆಗಳು ಹಾಗೂ ಮೂಲಭೂತ ಸೌಕರ್ಯಗಳು ಒದಗಿಸಲಾಗಿದೆ ಎಂದು ದಲಿತ ಮುಖಂಡರಾದ ಬಾಲಕೃಷ್ಣರವರು ಹೇಳಿದ್ದಾರೆ. ಗುರುಪುರ ಗ್ರಾಮವು ಸರ್ವೆ ನಂಬರ್ 8ರಲ್ಲಿ ಇದ್ದು 498 ಎಕರೆ ವಿಸ್ತೀರ್ಣವಿದ್ದು, ಇದರಲ್ಲಿ 315 ಎಕರೆ ಅರಣ್ಯ, 180 ಎಕರೆ ಕಂದಾಯ ಜಾಗವಿರುತ್ತದೆ ಮತ್ತು 3 ಎಕರೆ ಹಿಂದೂ ಸ್ಮಶಾನವಿದ್ದು, ಎರಡೂ ಜಾಗಗಳು ಅಂದರೆ 180 ಎಕರೆ ಮತ್ತು 3 ಎಕರೆ ಜಾಗವು ಎಲ್ಲಿದೆ ಎಂದು ಗುರುತಿಸದೆ ಏಕಪಕ್ಷೀಯವಾಗಿ ಅರಣ್ಯವೆಂದು ಪರಿಗಣಿಸಿ ಗುರುಪುರ ಗ್ರಾಮವನ್ನು ಕಂದಾಯ ಮತ್ತು ಉಪಕಂದಾಯ ಗ್ರಾಮವಾಗಿ ರಚಿಸುವ ಪಟ್ಟಿಯಿಂದ ಕೈಬಿಡಲಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಗುರುಪುರ ಗ್ರಾಮವನ್ನು ಉಪಕಂದಾಯ ಗ್ರಾಮವನ್ನಾಗಿ ರಚಿಸಿ ಸದರಿ ಜನವಸತಿ ಮನೆಗಳಿಗೆ ಖಾತೆಯನ್ನು ಮಾಡಿ ಕೊಡಬೇಕೆಂದು ಆಗ್ರಹಿಸಿದರು. ಇಂದೇ ಸಂದರ್ಭದಲ್ಲಿ ತರೀಕೆರೆ ತಹಶೀಲ್ದಾರ್ ವಿಶ್ವಜಿತ್ ಮೆಹತಾರವರಿಗೆ ಮನವಿ ಪತ್ರ ಅರ್ಪಿಸಿ ಮನವಿ ಪತ್ರ ಸ್ವೀಕರಿಸಿದ ತಹಶೀಲ್ದಾರ್ ರವರು ಉಪವಿಭಾಗ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸರ್ಕಾರದಿಂದ ಉಪಕಂದಾಯ ಗ್ರಾಮ ರಚಿಸಲು ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುನಿರಾಜು, ಉಪಾಧ್ಯಕ್ಷರಾದ ಜಯಮ್ಮ, ಸದಸ್ಯರಾದ ಪುರುಷೋತ್ತಮ್, ಚೇತನ್, ಪದ್ಮಮ್ಮ, ಕಲಾವತಿ, ಮೀನಾಕ್ಷಿ ಹಾಗೂ ಗುರುಪುರ ಗ್ರಾಮದ ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ನಾವು 117 ಎಕರೆ ಎಲ್ಲೂ ಸ್ಕೆಚ್ ಸಿಗದೇ ಇದ್ದಲ್ಲಿ ಜನವಸತಿ ಇರೋ ಪ್ರದೇಶದಲ್ಲಿ ಸ್ಕೆಚ್ ಮಾಡಬೇಕು ಸರ್.
ಒಂದು ಅದಾಯ್ತಾ?
ಆಮೇಲೆ ನೀವು ಏನು ಎನ್ಕ್ಲೋಸರ್ ಇದೆ, ಈ ಎನ್ಕ್ಲೋಸರ್ ಬಂದ್ಬಿಟ್ಟು 100 ಎಕರೆ 1964ರಲ್ಲಿ, 63, 64ರಲ್ಲಿ ನಮ್ಮ DC ಸಾಹೇಬರು 3 ಎಕರೆ ಅಗ್ರಿಕಲ್ಚರ್ ಪರ್ಪಸ್ಗೋಸ್ಕರ ರಿಲೀಸ್ ಮಾಡ್ಯಾರೆ. 498 ಎಕರೆಯಲ್ಲಿ 100 ಎಕರೆ ಹೋದರೆ ಇನ್ನು 398 ಎಕರೆ ಇದೆ. ಅದರಲ್ಲಿ 315 ಎಕರೆ ಫಾರೆಸ್ಟ್. ಉಳ್ಕೆದು ನೀವು ಗೋಮಾಳನ ಇಲ್ಲೇ ಹುಡುಕ್ಬೇಕು. 117 ಎಕರೆ ಗೋಮಾಳ ಇಲ್ಲೇ ಹುಡುಕ್ಬೇಕು. ನಾವು ಹೇಳ್ತಿರೋದು ವಾದ ಏನಂದರೆ, ನನ್ನ ಗ್ರಾಮದಲ್ಲೇ ಇರ್ಬೋದು ಆ ಗೋಮಾಳ.
ಆಯ್ತು, ಇಲ್ಲಿ ಕರೆಕ್ಟ್ ಇದೆ ಬಿಡಿ.
ಯಾಕಂದ್ರೆ ಎಲ್ಲ ಹಚ್ಕೊಡ್ತೀನಿ.
ನನಗೊಂದು ಎಲ್ಲ ಹಂಚಿಕೊಟ್ಬಿಡಿ.
ಎಲ್ಲಿದೆ ಅಂತಾನೆ ಗೊತ್ತಿಲ್ದಲೆ ನೀವು ಏಕಪಕ್ಷೀಯವಾಗಿ ಅವ್ರ ಮಾತು ಕೇಳ್ಕೊಂಡು ಅರಣ್ಯ ಅಂತ ರಿಜೆಕ್ಟ್ ಮಾಡೋದು ನಮ್ಮಲ್ಲಿ ತಪ್ಪು ಕಂಡು ಬರ್ತಾ ಇದೆ. ಅದರಿಂದ ನಾನು ಹೇಳೋದಂದ್ರೆ ಗೋಮಾಳ ಇತ್ಯರ್ಥ ಆಗದೇ ಇದ್ದಲ್ಲಿ ನೀವು ಅವ್ರ ಒಪಿನಿಯನ್ ಕೇಳ್ದಲ್ಲೇ ಕಂದಾಯ ಗ್ರಾಮ ಅಂತ ತಗೋಬೇಕು ಸರ್. ಇಲ್ವಾ ಕಂಡಿಡೀರಿ. ಕಂಡಿಡಿದ್ರು ಕೂಡ ಏನಾಗಿದೆ, ನಮಗೆ ಮೂಲ ಕಡತಗಳು ಒದಗಿಸ್ಬೇಕು.
ಸಾಹೇಬ್ರು ವಿಡಿಯೋ ತೆಗಿತಾ ಇದ್ದಾರೆ.
ನೋಡಪ್ಪ, ಗೋಮಾಳ ನಾನು ಕಂಡಿಡಿದ್ಬಿಟ್ಟಿದ್ದೀನಿ, ಇಂಥ ಜಾಗದಿಂದ ಎಲ್ಲ ಪತ್ರಾಗಾರದ ದಾಖಲಾತಿ ತಂದ್ಬಿಟ್ಟಿದ್ದೀನಿ, ಇದು ನೀವು ವಸತಿ ಪ್ರದೇಶ ಇರೋ ಜಾಗದಲ್ಲಿ ಇಲ್ಲ, ನೀವು ಕಾಡಲ್ಲಿ ಇದೆ ಅದು, ನೋಡಿ ಡಾಕ್ಯುಮೆಂಟ್ ಸ್ಪಷ್ಟಪಡಿಸಿ ನಾವು ಒಪ್ಕೊಂಡ್ಬಿಡ್ತೀವಿ.
ಅದು ಒರಿಜಿನಲ್, ಅದನ್ನು ಕೊಟ್ಬಿಡಿ.
ಇಲ್ಲ ಕಡೆಗೆ ಪತ್ರಾಗಾರದಲ್ಲೂ ಸಿಗ್ಲಿಲ್ಲ ಡಾಕ್ಯುಮೆಂಟು, ಎಲ್ಲಿ ಅಂತಲೂ ಗೊತ್ತಿಲ್ಲ ಅಂದಮೇಲೆ ನೀವು ಚೆಕ್ ಮಾಡಲೇಬೇಕು ಸರ್. ಮಾಡೋಂಥ ಸಮಯದಲ್ಲಿ ಜನವಸತಿ ಇರೋ ಜಾಗದಲ್ಲಿ ಮಾಡ್ರಿ. ಇದು ನಮ್ದು ಸರ್ ಒತ್ತಾಯ. ಸರ್, 90 ಮನೆ ಇದೆ ಸರ್. ಆಮೇಲೆ ಸರ್, ನಾವು ನಮ್ಮ ಜಮೀನುಗಳಿಗೆ ನಮ್ಮ ಜಮೀನುಗಳಿಗೆಲ್ಲ ಪಾಣಿ ಕೊಟ್ಟು ನೀವು ಜೈಲಿಗೆ ಹೋಗ್ಬೇಕು ಹೇಳ್ತಾ ಇಲ್ಲ. ನಾವು ವಾಸ ಮಾಡೋ ಮನೆಗೆ ನೆಮ್ಮದಿ ಇಲ್ದಲೆ ಜೀವನ ಆಗೋದು. ಆಮೇಲೆ.